ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಭಿನ್ನವಾಗಿರುವ ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ನಡುವೆ ತೀವ್ರ ಪೈಪೋಟಿ ಒಡ್ಡಿ ವಿದ್ಯಾರ್ಥಿಗಳ ಪೋಷಕರ ಮನವೊಲಿಸಿ ಶಾಲೆಯಲ್ಲಿ ದಾಖಲಿಸಲು ಮನೆ ಮನೆಗೆ ಭೇಟಿ ನೀಡಿ ಖಾಸಗಿ ಶಾಲೆಗಳಲ್ಲಿ ಸೇರಿಸುವಲ್ಲಿ ಹರಸಾಹಸ ಪಡುತ್ತಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕಿನ ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸುವಲ್ಲಿ ಪೋಷಕರು ಉತ್ಸಾಹ ತೋರುತ್ತಿರುವುದು ಆ ಶಾಲೆಯ ಗುರುಗಳ ಮೇಲೆ ನಂಬಿಕೆ ಎಂದರೆ ತಪ್ಪಾಗಲಾರದು. ಶಿಕ್ಷಕರು ತಮ್ಮ ಕಾಯಕವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದಾಗ ಮಾತ್ರ ಶಾಲೆಯ ಹಿರಿಮೆ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಈ ಶಾಲೆಗೆ ದಾನಿಗಳು ಸಹ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕರಿಸುತ್ತಿದ್ದಾರೆ. ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿ ಮಿತ್ರರಾದ ವೆಂಕಟರೆಡ್ಡಿ ಎಂಪಿರವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಇದೇ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಆರ್ ವೆಂಕಟರಮಣಾರೆಡ್ಡಿರವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು ಮತ್ತು ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಕನ್ನಡ ಶಿಕ್ಷಕರಾದ ಕೆ ಆರ್ ರಂಗನಾಥ್ ಮತ್ತು ಹಿಂದಿ ಭಾಷಾ ಶಿಕ್ಷಕಿಯಾದ ಜಯಲಕ್ಷ್ಮಿ, ಹಳೆ ವಿದ್ಯಾರ್ಥಿ ಜಿ ವಿ ನಾರಾಯಣಸ್ವಾಮಿ ಎಂ ಗೊಲ್ಲಳ್ಳಿರವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷೆಯಾದ ಶ್ರೀಮತಿ ಹೇಮಾವತಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆಯಾದ ವೇದವತಿ ಮಂಜುನಾಥ್ರವರು ಭಾಗವಹಿಸಿ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸಪ್ಪ ಎಂಎಸ್ ರವರು ವಹಿಸಿದ್ದರು. ಸಹ ಶಿಕ್ಷಕರಾದ ಸುಧಾ ಮಂಜುನಾಥ್, ಕೆವಿ ಶಿವಣ್ಣ, ರವೀಂದ್ರ, ಡಾಕ್ಟರ್ ಮೈಥಿಲಿ, ನವೀನ್ ಕುಮಾರ್, ಸೌಮ್ಯ, ರಾಣಿ, ಮುಸ್ತಫಾ ಸೇರಿದಂತೆ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತು ನಿವೃತ್ತ ಶಿಕ್ಷಕರಿಗೆ ಹೃದಯ ಸ್ಪರ್ಶಿ ಸನ್ಮಾನಿಸಿ ಗೌರವಿಸಲಾಯಿತು. ಪಾವನಿ ವೈಎಸ್ ರವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಂತ ಬಹುಶಃ ಅವರಿಗೆ ಎರಡು ವರ್ಷಗಳ ಕಾಲ ನಾನು ಕೆಂಗೇರಿ ಉಪನಗರಲ್ಲಿ ಅವ್ರ ಮನೆಯಲ್ಲಿ ಊಟ ತಿಂದಿದ್ದೀನಿ. ನಮ್ಮ ಮೈತ್ಲಕ್ಕ ಅವರು ಇದ್ದಾರೆ. ನಾವು ದಿನಾ ರಾಘವೇಂದ್ರ ಸ್ವಾಮಿ ಗುಡಿಗೆ ಹೋಗ್ತಾ ಇದ್ವಿ. ಅವರ ಕೃಪಾ ಕಟಾಕ್ಷದಿಂದ ನನಗೆ ಒಂದೆರಡು ವರ್ಷಗಳಲ್ಲೇ ನನಗೆ ಸರ್ಕಾರಿ ನೌಕರಿ ಸಿಕ್ತು. ಸರ್ಕಾರಿ ನೌಕರಿ ಸಿಕ್ಕಿದ್ರಿಂದ ಬಹುಶಃ ಎಲ್ಲೇ ಹೋಗ್ಲಿ, ನಾನೀಗಾಗ್ಲೇ ತಿಳಿಸಿದ್ದೀನಿ, ನಾನು ಅರೆಕಾಲಿಕ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ ಕೆ ರಾಗೊಟ್ಟು ಶಾಲೆಗೆ ಹೋದೆ.
ಇನ್ನು ನೂರ ಎಂಬತ್ತಿದ್ರು ಸ್ಟ್ರೆಂತ್ ನಾನು ಹೋದಾಗ, ನಾನು ಬಿಟ್ಟಾಗ ಇನ್ನೂರ ಮೂವತ್ತು ಬಂತು. ಅದೇ ರೀತಿ ಇಪ್ಪತ್ತು ವರ್ಷಗಳ ಕಾಲ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದೆ. ನಾನು ಎಸ್ ಎಸ್ ಎಲ್ ಸಿನಲ್ಲಿ ಅಲ್ಲಿ ಹದಿನೆಂಟು ಮಕ್ಕಳು ಪ್ರಾರಂಭ, ನಾನು ಬಿಟ್ಟಾಗ ಎಸ್ ಎಸ್ ಎಲ್ ಸಿ ಇನ್ನೂರ ಎಪ್ಪತ್ತೈದು ಮಕ್ಕಳು. ಅದೇ ರೀತಿ ಇಲ್ಲೂ ಸಹ ಅಷ್ಟೇ. ಯಾಕೆಂದ್ರೆ ಗುರುಗಳಾಗಿರ್ತಕ್ಕಂಥವ್ರು ಕಬೀರು, ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೆ, ಗುರು ಗೋವಿಂದ ದೋಹು ಕಡೆ ಕಾಗೆ ಲಾಗು ಕಾಕೆ ಲಾಗು ಪಾಯಿ ಬಲಿಹಾರಿ ಗುರು ಗೋವಿಂದ ದಿಯೋ ಬತಾಯ್. ಗುರು ಮತ್ತು ದೇವರಿಬ್ಬರು ಒಂದೇ ಕಡೆ ನಿಂತಿದ್ದಾರೆ. ಯಾರ ಕಾಲಿಗೆ ನಮಸ್ಕರಿಸಲಿ ಅಂದ್ರೆ ಮೊದಲು ಗುರುಗಳ ಕಾಲಿಗೆ ನಮಸ್ಕರಿಸಿ. ಯಾಕೆ? ತಂದೆ ತಾಯಿ, ಹಿರಿಯರು, ಸಮಾಜ, ಜೀವನ, ಕೌಶಲ್ಯ, ದೇವರು ಇವೆಲ್ಲದರ ಬಗ್ಗೆನೂ ತಿಳಿಸ್ಕೊಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಗುರುಗಳು. ಅದಕ್ಕೆ ಗುರುಗಳ ಕಾಲಿಗೆ ಮೊದಲು ನಮಸ್ಕರಿಸಿ ಅಂತಕ್ಕಂಥ ರೀತಿನಲ್ಲಿ. ಆ ರೀತಿ ಅವರ ಮನೆಯಿಂದ ಇವತ್ತು ನಾನು ಇಲ್ಲಿ ಮುಖ್ಯ ಶಿಕ್ಷಕನಾಗಿ ಈ ಒಂದು ಸುಂದರ ಶಾಲಾ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿನ ಎಲ್ಲ ಜನರ ಸಹಕಾರದೊಂದಿಗೆ ಇವತ್ತು ಎಲ್ಲರೂ ಸಹ ಮೆಚ್ಚುತ್ತಾರೆ, ಪರವಾಗಿಲ್ಲಪ್ಪ ಶಾಲೆ ಸುಂದರವಾಗಿದೆ, ವಿದ್ಯಾರ್ಥಿಗಳ ಸಂಖ್ಯೆನೂ ಸಹ ಇನ್ನೂರ ಇಪ್ಪತ್ತು ಮುಟ್ಟಿದೆ, ಮೊದಲು ತುಂಬಾ ನೋಡೋದಕ್ಕೂ ಸಹ ಅಷ್ಟೇ ಎಲ್ಲ ರೀತಿಯಲ್ಲೂ ಸಹ ಕುಂಠಿತಗೊಂಡಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರೂ ಸಹ ಜನ ಮೆಚ್ಚುತ್ತಾರೆ. ಆಂಗ್ಲ ಮಾಧ್ಯಮವೂ ಸಹ ತೆರೆದಿದ್ದೀವಿ. ಆ ರೀತಿ ಎಲ್ಲ ಕಾರಣಕರ್ತರು ಇದಕ್ಕೆ ನಿಜವಾಗೂ ಸಹ ನಮ್ಮ ಗುರುಗಳು, ಆವತ್ತಿನ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಜಯಲಕ್ಷ್ಮಮ್ಮ ಮೇಡಮ್ ಜೋರಾಗಿ ಚಪ್ಪಾಳೆ ತಟ್ಟೋ ಮೂಲಕ ಮತ್ತೊಮ್ಮೆ ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಆವತ್ತಿನ ನಮಗೆ ಕನ್ನಡ ಶಿಕ್ಷಕರು ಆಗಿರ್ತಕ್ಕಂಥ ರಂಗನಾಥ್ ಸರ್ ಅವರು, ಬಹುಶಃ ನಾನು ಇಲ್ಲಿಗೆ ಬಂದಾಗ್ಲಿಂದ ಪದೇ ಪದೇ ಬರೋರು, ಶಾಲೆ ಬಗ್ಗೆ ಕೇಳೋರು, ನಂದು ಸಹಕಾರ ಕೊಡಿ ತಗೊಳ್ಳಿ ಸರ್ ಅಂತ. ಬೇಡ ಸರ್, ತಾವು ಶಿಕ್ಷಕರಾಗಿದ್ದೀರಾ, ನಾನು ಶಿಕ್ಷಕನಾಗಿದ್ದೀನಿ, ಕೊಡೋ ಪುಣ್ಯಾತ್ಮರು ತುಂಬಾ ದಾನಿಗಳಿದ್ದಾರೆ, ನಾವೇ ಕೊಡ್ಬೇಕಾಗಿಲ್ಲ, ಸಹಾಯ ಮಾಡ್ಬೇಕಾಗಿಲ್ಲ ಅಂತ ನಾನು ರಂಗನಾಥ್ ಸರ್ಗೆ ಸುಮಾರು ಸಲ ಹೇಳಿದೆ ದೇವರಾಣೆ. ಅವರು ನಮ್ಮ ಕನ್ನಡ ಶಿಕ್ಷಕರು. ಬಹುಶಃ ಆವತ್ತಿನ ಒಂದು ಕಾಲದಲ್ಲಿ ಯಾವ ರೀತಿ ನಮಗೆ ಅಂದ್ರೆ ಮಿಲಿಟ್ರಿ ತರ ಒಂದು ಎಜುಕೇಶನ್ ಇದ್ದಿದ್ದು, ಇವತ್ತು ರೀತಿ ಇಲ್ಲ. ಆ ರೀತಿಯಾಗಿ ನಮಗೆ ವಿದ್ಯಾಭ್ಯಾಸವನ್ನ ಗುರುವರಿಯರು ಹೇಳ್ಕೊಟ್ಟಿರ್ತಕ್ಕಂಥವ್ರು ರಂಗನಾಥ್ ಸರ್ ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷಿಣಿ ಹೇಮಾವತಿ ಮೇಡಮ್ನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಈಗಾಗಲೇ ಹೇಳಿದೆ, ಅಕ್ಕ ಅಕ್ಕ ಅಂತ ಹೇಳ್ಬಿಟ್ಟು ತಮ್ಮನ ರೀತಿ ನನ್ನನ್ನು ಬೆಳೆಸಿರ್ತಕ್ಕಂಥವ್ರು ಡಾಕ್ಟರ್ ಮೈಥಿಲಿ ಮೇಡಮ್ನವರು. ನಿಜವಾಗೂ ಸಹ ಇರ್ಬೋದು, ಅಣ್ಣ ತಮ್ಮಂದ್ರಲ್ಲೂ ಎಲ್ಲೋ ಒಂದು ಕಡೆ ಡಿಫ್ರೆನ್ಸ್.
ಜವಾಬ್ದಾರಿ ಕೊಟ್ಟು ಹೋಗಿರ್ತಕ್ಕಂತಹ ನಿವೃತ್ತಿಯಾಗಿರ್ತಕ್ಕಂತಹ ಮುಖ್ಯ ಶಿಕ್ಷಕರಾದಂಥ ನಿಮ್ಮ ನಮ್ಮೆಲ್ಲರ ಮೆಚ್ಚಿನ ನಿ- ಮುಖ್ಯ ಶಿಕ್ಷಕರಾದ ನಿವೃತ್ತಿ ಮುಖ್ಯ ಶಿಕ್ಷಕರಂತ ಶ್ರೀಯುತ ಆರ್ we are sir ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಸ್ವಾಗತ ಭಾಷಣವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಆರ್ we are sir ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.